ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ.
ಮಕ್ಕಳಲ್ಲಿ ಯಾವ ರೀತಿಯಾಗಿ ನಾವು ಬುನಾದಿ ಸಾಮರ್ಥ್ಯಗಳ ಆಧಾರದ ಮೇಲೆ ಮಕ್ಕಳಲ್ಲಿ ಕಲಿಕೆಯನ್ನು ಮಾಡಿದ್ದೇವೆ ಅನ್ನುವಂಥದ್ದು.
ನೀವು ನೋಡ್ತಾ ಇದ್ದೀರಾ ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್. ಇಲ್ಲಿವರೆಗೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇದು ಒಂದು ಶಕ್ತಿ ಅಥವಾ ಒಂದು ನಮ್ಮ ಜ್ಞಾನವನ್ನು ತೋರಿಸೋದಿಲ್ಲ, ನಾವು ಮಾಡಿದಂಥ ಚಟುವಟಿಕೆ ಮರು ಪ್ರದರ್ಶನ ಕಾರ್ಯಕ್ರಮ ಅನ್ನುವಂಥದ್ದು ಬಹಳ ಮಾರ್ಮಿಕವಾಗಿ ತಿಳಿಸಿದರು.
ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನನ್ನು ಪ್ರೆಸ್ ಮಾಡಿ.
ಅದರ ಜೊತೆಗೆ ನಮ್ಮ ಬಸನಗೌಡರು ಕೂಡ ಹೇಳಿದ್ರು, ಹಲವಾರು ಕಾರ್ಯಕ್ರಮದ ಮೂಲಕ ಮಕ್ಕಳಿಗೆ ನಾವು ಕಲಿಕೆಯನ್ನು ಉಂಟು ಮಾಡ್ತೀವಿ ಅನ್ನುವಂಥದ್ದು.
ಕನ್ನೊಳ್ಳಿಯಲ್ಲಿ ಸಂಭ್ರಮದ ಕಲಿಕಾ ಹಬ್ಬ, ಗಮನ ಸೆಳೆದ ಮಕ್ಕಳ ಚಟುವಟಿಕೆಗಳು. ಸಿಂದಗಿ ತಾಲೂಕಿನಲ್ಲಿ ಹೊಸತನದ ಕಲಿಕೆಗೆ ಕಲಿಕಾ ಹಬ್ಬ ಪೂರಕ.
ಸರ್ ಹೇಳಿದ್ರು, ತಾವು ಚಿಕ್ಕವರಿದ್ದಾಗ ಯಾವ ರೀತಿಯಾಗಿ ಕಲಿಕೆ ಆಗ್ತಿತ್ತು ಅನ್ನುವಂಥದ್ದು.
ಪ್ರತಿಯೊಂದು ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಗು ಸಮಗ್ರವಾಗಿ ಕಲಿಕೆಯಾಗಬೇಕು ಎಂದು ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಇಲಾಖೆಯ ಶಿಕ್ಷಣ ಸಂಯೋಜಕ ಬಿಬಿ ಪಾಟೀಲ್ ಹೇಳಿದರು.
ಇವತ್ತಿನ ಮಕ್ಕಳಿಗೆ ಸಾಕಷ್ಟು ಗುಣಮಟ್ಟದ ಶಿಕ್ಷಕರಿದ್ದಾರೆ. ಬಹಳಷ್ಟು ವಿಶೇಷವಾದಂಥ ಚಟುವಟಿಕೆಗಳ ಮೂಲಕ ಮಕ್ಕಳಲ್ಲಿ ಸಾಕಷ್ಟು ಜ್ಞಾನವನ್ನು ತುಂಬುತ್ತಾ ಇದ್ದಾರೆ.
ತಾಲೂಕಿನ ಕನ್ನೊಳ್ಳಿ ಗ್ರಾಮದ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕನ್ನೊಳ್ಳಿ ಸಮೂಹ ಸಂಪನ್ಮೂಲ ಕೇಂದ್ರ ಹಮ್ಮಿಕೊಂಡ ಮಕ್ಕಳ ಕಲಿಕಾ ಹಬ್ಬದ
ಮಕ್ಕಳು ಶಾಲೆಯೊಳಗ ಅದರಲ್ಲಿ ವಿಶೇಷವಾಗಿ ನಲಿಕಲಿ ಬಂದ ನಂತರ ಏನು ಮಾಡ್ತಾರೋ ಕೂಡ ಒಂದು ಕಲಿಕೆ ಆಗುವಂತಹದ್ದು. ಪ್ರಾಥಮಿಕ ಹಂತದಲ್ಲಿ ಮಗು ಶಾಲೆಗೆ ಬರಬೇಕಾದ್ರೆ, ಆ ಮಗುವಿಗೆ ಶಾಲೆ ಆಕರ್ಷಣೆ ಆಗಬೇಕಾದ್ರೆ ನಲಿಕಲಿ ತರಗತಿಗಳು ಬಹಳ ವಿಶೇಷವಾಗಿರೋದ್ರಿಂದ ಮಕ್ಕಳಲ್ಲಿ ಸಾಕಷ್ಟು ಕಲಿಕೆ ಆಗ್ತಾ ಇದೆ ಅನ್ನುವಂಥದ್ದು.
ಅವರು ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮ ಆರಂಭಿಸಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಗಣಿತ, ಕನ್ನಡ ಭಾಷೆ ಮಾದರಿ ಮಕ್ಕಳ ಗಟ್ಟಿ ಓದುವ ಪದ್ಧತಿ ರೂಢಿಸಿಕೊಳ್ಳಬೇಕು ಎಂದರು. ಸಿಆರ್ಪಿ ಸೋಮೇಶ್ ಗೌಡ ಪಾಟೀಲ್ ಮಾತನಾಡಿ, ಮಕ್ಕಳು ತರಗತಿಗಳಿಗೆ ಅನುಗುಣವಾದ ಕತೆ ಪುಸ್ತಕಗಳನ್ನು ಓದುವುದು, ಹಾಗೆ ದೊಡ್ಡ ಗಾತ್ರದ ಚಿತ್ರ ಹೊಂದಿರುವ ಪುಸ್ತಕಗಳು, ಆಕರ್ಷಕ ಕಥಾಪುಸ್ತಕಗಳು, ಕನ್ನಡ ಮತ್ತು ಇಂಗ್ಲಿಷ್ ವಾರ್ತಾಪತ್ರಿಕೆಗಳು, ಓದಿಗೆ ಸಂಬಂಧಿಸಿದ ಚಾರ್ಟ್, ಚಿತ್ರಪಟಗಳು, ಟಿಎಲ್ಎಂಗಳ ಪ್ರದರ್ಶನ ಮತ್ತು ಜೋಡಣೆ ಚಟುವಟಿಕೆಗಳು ಹಾಗೂ ಗೋಡೆ ಬರಹ ಗಟ್ಟಿಯಾಗಿ ಓದುವುದು ಜೀವನದಲ್ಲಿ ಬೆಳೆಸಿಕೊಳ್ಳಬೇಕು ಎಂದರು.
ಅದಕ್ಕಾಗಿ ಮಕ್ಕಳ ಆಟವು ಚಂದ, ಮಕ್ಕೆ ಯೌವನ ಚಂದ, ಮೂಪಿನಲ್ಲಿ ಚಂದ, ನರಕಂಡ ಜಗದೊಳಗೆ ಎತ್ತ ನೋಡಿದರೆ ನಮಗೆ ಚಂದ ಅನ್ನುವಂಥದ್ದು. ಮಕ್ಕಳು ಏನು ಮಾಡಿದ್ರು ಚಂದೆ. ಇವತ್ತು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಏನು ಮಾಡಲಿ, ಶಾಲೆಯೊಳಗೆ ಏನೇ ಮಾಡಲಿ, ಯಾವುದೇ ಚಟುವಟಿಕೆ ಮಾಡಿದ್ರೆ ಅವನಲ್ಲಿ ಒಂದು ಕಲಿಕೆ ಆಗ್ತದ ಅನ್ನುವಂಥದ್ದು. ಹಾಗೆ ತಾವೆಲ್ಲರೂ ವಿಶೇಷ ಚಟುವಟಿಕೆಗಳನ್ನು ಮಾಡ್ಕೊಂಡು ಬಂದಿದ್ದೀರಿ. ಅದರ ಪ್ರದರ್ಶನ ಜೊತೆಗೆ ಇನ್ನೂ ಹೆಚ್ಚಿನ ಜ್ಞಾನವನ್ನು ತಮ್ಮ ಗುರುಗಳು, ಗುರು ಮಾತೆಯರು, ಗುರು ತಮ್ಮ ಶಾಲೆಗಳಲ್ಲಿ ಮಾಡಬೇಕು. ಈ ಚಟುವಟಿಕೆ ಮಾಡೋದ್ರ ಮೂಲಕ ನಾವು ಸಣ್ಣವರಿದ್ದಾಗ ಏನು ಚಟುವಟಿಕೆ ಮಾಡಿ ಇವತ್ತಿಗೂ ನನ್ನ ನೆನಪದಾವ.
ಮುಖ್ಯ ಗುರು ಎನ್.ಕೆ ಚೌಧರಿ ಮಾತನಾಡಿ, ನಲಿಕಲಿ ಪದ್ಧತಿ ಯೋಜನೆ ಉತ್ತಮ ಪರಿಣಾಮಕಾರಿಯಾಗಿದೆ. ಮಕ್ಕಳು ಗಾದೆ ಮಾತು, ನಾಣ್ಣುಡಿ, ಚಿತ್ರಗಳನ್ನು ನೀಡಿ ಓದುವ ಮೂಲಕ ಉತ್ತಮ ಅಂಶಗಳು, ಸರಿಯಾದ ಉಚ್ಚಾರ, ಹಾವಭಾವ, ಸ್ವರ ಏರಿಳಿತ, ನಿರರ್ಗಳತೆ, ತಪ್ಪುಗಳಿಲ್ಲದೆ ಅಕ್ಷರಗಳು ಓದುವುದು ಉತ್ತಮ ಎಂದರು.
ನಮ್ಮ ಸರು ನಾವು ಎಷ್ಟು 72 73 ಕಲಿಯುವಾಗ ಪೇಪರ್ದು ಅಲ್ಲಿ ಕಲಾ ಮಾಡ್ತಿದ್ರು ಸರಸ್ವತಿ ಹಬ್ಬದಾಗ, ಇನ್ನೂ ನೆನಪದಾವ ನಮ್ಗೆ. ಸರ್ ಹೆಸರು ಸದ್ಯಕ್ಕೆ ನೆನಪದಾವ. ಅದಕ್ಕೆ ಪ್ರಾಥಮಿಕ ಹಂತದಲ್ಲಿ ನಾವು ಏನು ಕಲಿತೀವಿ ಅದು ನಮ್ಮ ಭದ್ರ ಬುನಾದಿ ಅಡಿಪಾಯ ಅನ್ನುವಂಥದ್ದು.
ಮುಖ್ಯ ಗುರುಗಳಾದ MM Aigali, SS Kumbar, MB Malaghan, Sunita Ari, SD Jevargi, Basamma Bhajantri, SM Bagewadi, Ninganagouda Patil, BR Nayak ವೇದಿಕೆ ಮೇಲೆ ಇದ್ದರು.
ಅದಕ್ಕಾಗಿ ತಾವೆಲ್ಲರೂ ಅದನ್ನು ಅಳವಡಿಸಿಕೊಂಡು ಕಲಿತೀರಿ. ಅದಕ್ಕೆ ನಮ್ಮ ಗುರುಗಳು ಮಕ್ಕಳಿಗೆ ಇನ್ನೂ ಹೆಚ್ಚಿನ ಜ್ಞಾನ ಕೊಡ್ತಾರಂತ ಆಶಿಸುತ್ತಾ ಈ ಕಾರ್ಯಕ್ರಮ ಮುಗಿದು.
ಸವಿತಾ ಕೆಂಬಾವಿ, ಸುಹಾಸಿನಿ ಬ ಕಾಂಚನ್, KR Basavaraj Aksar, Chandrakala Biradar, Surekha Pujari, Preethi Sagar, Bheemabai Budihal, Eeramma
ನಿಮಗಾಗಿ ಸೊ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಅವರ ಒಂದು ಶ್ರಮವನ್ನು ಸಾರ್ಥಕಗೊಳಿಸಬೇಕಂತಂದ್ರೆ ನೀವು ಅದನ್ನು ಸರಿಯಾಗಿ ತಿಳ್ಕೊಂಡು ನೀವು ಈ ಒಂದು ಕಾರ್ಯಕ್ರಮವನ್ನು ನೀವು ಅದನ್ನು ಸರಿಯಾಗಿ ತಿಳ್ಕೋಬೇಕಾಗಿರ್ತಕ್ಕಂಥದ್ದು.
Muttinpentimath ಅಪಾರ ವಿದ್ಯಾರ್ಥಿಗಳು ಭಾಗವಹಿಸಿದರು. ಕುಮಾರಿ ಅಂಬಿಕಾ ಮಳ್ಳೆಕೊಪ್ಪ ಪ್ರಾರ್ಥನೆ ಗೀತೆ ಹೇಳಿದರು.
ಇನ್ನು ಕೊನೆಯದಾಗಿ ನಾವು ಸಾಕಷ್ಟು ಬಾರಿ ಏನಪ್ಪಾ ಅಂದ್ರೆ ಏನೇ ಪ್ರಯತ್ನ ಮಾಡಿದ್ರು ಕೂಡ ನಮ್ಮ ಸ್ವಂತ ಒಂದು ಪ್ರಯತ್ನ ಅಂತಕ್ಕಂಥದ್ದು.
PB Rathod ಸ್ವಾಗತಿಸಿದರು. ಕೃಷ್ಣರಾವ್ ಕುಲಕರ್ಣಿ ಹಾಗೂ ಭಾಗ್ಯಶ್ರೀ ಗೋಲಿಗರ್ ನಿರೂಪಿಸಿದರು. ಈ ಒಂದು ವರದಿಯನ್ನು ವಿನಯ್ ಕುಮಾರ್ ಬಿ ಅಗ್ಸರ್, ತಾಲೂಕು ಸಿಂದಗಿ, ಜಿಲ್ಲಾ ವಿಜಯಪುರ ಅವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಬೀಜಗಳನ್ನು ಎರೆಯುವುದರ ಮೂಲಕ ಅಧಿಕೃತವಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಿರುವಂತ ಶ್ರೀಯುತ ಶಿಕ್ಷಣ ಸಂಯೋಜಕರು ಹಾಗೂ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಕನ್ನಡ ಕ್ಲಾಸಿನ ಎಲ್ಲ ಮುಖ್ಯ ಗುರುಗಳು ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಿದ್ದಾರೆ.
ಒಳಗಡೆ ಬರಬೇಕು.
ಎಲ್ಲ ಕಡೆ ತೋಲ್ರೆ ಬೇಡ.
ಇಲ್ಲಿ ತೋರಿ ಈ ಕಡೆ.
ಹೃದಯದ ಸ್ವಾಗತವನ್ನು ನನ್ನ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ಸ್ವಾಗತ ಕೋರ್ತೇನೆ. ಇವತ್ತು ಸಮಯದ ಅಭಾವ, ತಿಳಿಸಿದಂತೆ ಎಲ್ಲರೂ ಬೇಗ ಹೋಗಬೇಕು ಅಂದ್ಬಿಟ್ಟು, ಆದ್ರೆ ಅನಿವಾರ್ಯ ಕಾರಣ ಸಮಯ ನಾವು ಯಾವಾಗಲೂ ಇದೊಂದು ಏನಪ್ಪಾ ಅಂದ್ರೆ ಸಿಸ್ಟಮ್ ಆಗಿಬಿಟ್ಟಿದೆ. ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಸಮಯ ನಾವು ಕರೆದ್ರೆ ಸಮಯ ಕೂಡ ಬಹಳ ದೂರ ಹೋಗ್ಬಿಟ್ಟಿರ್ತದೆ. ಆದ್ರೂ ಕೂಡ ಅದಕ್ಕೆ ನಾವು ಅಡ್ಜಸ್ಟ್ ಆಗುವಂಥದ್ದು ನಮ್ದು ಅನಿವಾರ್ಯತೆ ಆಗಿದೆ. ಇವತ್ತಿನ ದಿನ ನಾವು ಈ ಶಾಲೆಯಲ್ಲಿ ಮಾಡ್ತಿರುವುದು FLN ಆಧಾರಿತ ಕಲಿಕಾ ಹಬ್ಬ. ಇದೊಂದು ಮಕ್ಕಳಿಗೆ ವಿಶೇಷವಾದಂತಹ ಹಬ್ಬ. ಸಾಕಷ್ಟು ಶಾಲೆಗಳಿಂದ ಮಕ್ಕಳು ಇಲ್ಲಿಗೆ ಆಗಮಿಸಿದ್ದಾರೆ. ಪ್ರತಿ ಒಂದು 1ರಿಂದ 5ನೇ ತರಗತಿ ನಡೆಯುವಂತಹ ಈ ಒಂದು ಕಲಿಕಾ ಹಬ್ಬ FLN ಮಕ್ಕಳನ್ನು ಒಳಗೊಂಡಂತಹ ಹಬ್ಬ.
ಬೂದ್ಯಾಳ್ PS. ಇದೇ ನಮ್ಮ ತಲೆಕಟ್ಟು. ಇದ್ಯಾವ ಅಕ್ಷರ? ಇದು ತಲೆಕಟ್ಟು ಇಲ್ಲದ ಅಕ್ಷರ. ಯಾವ ಅಕ್ಷರ ಇದು? ಯಾವ ಅಕ್ಷರ? ಡ ಅಂತ. ಯಾವುದು? ಹಾ, ಈಗ ನಾನು ತಲೆ ಕಟ್ಟದ ಮೇಲೆ ಈ ಅಕ್ಷರವನ್ನು ಇಟ್ಟೆ. ಏನಾಯ್ತು ಇದು? ಏನಾಯ್ತು? ಡ ಆಯ್ತು. ಇದ್ಯಾವುದು? ಏನಂತ ಅಕ್ಷರ ಇದು? ಚ. ಇದೇನಾಯ್ತು ಈಗ? ಚ ಆಯ್ತು. ಇದೇನು? ತಲೆ ಕಟ್ಟಿಲ್ಲಾರ್ದ ಕ. ತಲೆ ಕಟ್ಟಿಲ್ಲಾರ್ದ ಕ. ಈಗೇನಾಯ್ತು? ಈಗೇನಾಯ್ತು ಇದು? ಖೌ. ಏನಾಯ್ತು? Very good. ಈಗ ಕಮ್. ಈಗ ಕಹ. Very good. ಇದೇನು? ನ ಅಕ್ಷರ. ಏನದು? ನ ಅಕ್ಷರ ನ. Very good, very good. ನಾ ಏನು ಕೇಳಿದೆ ನಿನ್ಗ? ಕೇಳಿದೆ. ಏನ್ ಹೇಳಿದೆ ನೀನು? ತಲೆ ಕಟ್ಟ ಇಲ್ಲದ ಅಕ್ಷರ. ಇದೇನದ? ಈ ತಲೆ ಕಟ್ಟ ಇಲ್ಲದ ಅಕ್ಷರಕ್ಕೆ ನಾ ಏನ್ ಮಾಡಿದೆ ಈಗ ತಂದು ಇಲ್ಲಿ ಈ ಬೇರೆ ಇದೆ, ಇಲ್ಲಿ ಇದ್ರ ಮಾಡು.
ಏನೈತಿ? ಹೌದಾ? ಹಾ, ನಿನಗ ಇದು ನಾಳೆಗೆ ನಿಮ್ಮ ಟೀಚರ್ ಕೇಳು, ಸರಿಯಾ?
ಮೇಡಮ್, ಇಲ್ಲಿ ಬರ್ರಿ, ನೀವು ಬರ್ರಿ.
ಇದೇನು? ಇದೇನು? ಇದು ಟ, ಹೌದಾ?
ಮೇಡಮ್, ನೀವು ಬರ್ರಿ, ನೀವು ಬಾಜು ಮೇಡಮ್.
ಇದು ಟ ಅಕ್ಷರ. ಇದೇನು? Very good, very good. ಹೌದು ಹೌದು, ಇದು ಟ, ಇದು ಟದ ಒತ್ತಕ್ಷರ. Very good. ಇದೇನು? ಡೈಸ್. ಏನಂತಾರೆ ಇದಕ್ಕೆ? ಹಾ, ಏನ್ ಬರ್ದಮ್ಮ? ಒಂದು ಬರ್ದಿದಿ, 2, 3, 4. ಸರಿ, ಈಗ ನಾನು ಆಟ ಆಡ ನೋಡೋಣ. ಈಗ ಬೆತ್ತು ಎಷ್ಟದು? 5. ಅಂದ್ರೆ 5 ಅಂತ ನಾ ಬರ್ಕೋಬೇಕನ? ಬರ್ಕೊಳ್ಳೇ ಬೇಡ, ಆಟ ಆಡೋದು. Very good. ಇದೇನದು?
ಬೀಜ ಒಗ್ಗರಣೆ.
ಆ?
ಬೀಜ.
ಅಲ್ಲ, ಅಕ್ಷರ ಏನಿದು?
ಬಿಡಿ.
ಬಿಡಿ. ಈಗ ಬಿಡಿ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಖ್ಯೆ ಯಾವ್ದು ಹೇಳಿದ್ರಾಗ? ಇದರ ಬಿಡಿ ಸಂಖ್ಯೆ ಯಾವ್ದು ಇದು? ಇಲ್ಲ ಇಲ್ಲ, ಇವಾಗ ಬಿಡಿ ಸಂಖ್ಯೆಗಳು ಯಾವ್ವು?
ಏಸವು.
ಎಸವ ನೋಡು.
ನಾಲ್ಕು.
ಎಸವ?
ನಾಲ್ಕು.
ಇವು ಎಲ್ಲವೂ ಯಾವ ಸಂಖ್ಯೆ ಇವು?
ಬಿಡಿ ಸರ್.
ಯಾವ ಸಂಖ್ಯೆಗಳು?
ಬಿಡಿ.
ಹಾ, ಎಷ್ಟು ರೂಪಾಯಿ ಅದು ನೋಡಿ ಇವು?
4.
4 ರೂಪಾಯಿ ಅದು. ಎಷ್ಟದು? 4 ರೂಪಾಯಿ ಅದು. ಹೌದಾ? ಸರಿ, ಈಗ ಇದೆಷ್ಟು ಸ್ಥಾನ ಇದು?
20.
ಇದು ಯಾವ ಸ್ಥಾನದಾಗ ಬರ್ತದ?
10 ಸ್ಥಾನ.
10 ಸ್ಥಾನ. Very good. ಯಾವ ಸ್ಥಾನದಾಗ ಬರ್ತದ?
10.
ಅಂದ್ರೆ ಇದ್ರ ಮೌಲ್ಯ ಎಷ್ಟು?
20.
ವೆರಿ ಗುಡ್. ಇದ್ರ ಮೌಲ್ಯ ಎಷ್ಟು? 20. ಇಲ್ಲಿ ನೀನು ಒಂದು ಸ್ಥಾನ ಹಿಡಿದಿ, ಇದೆಷ್ಟು ಸ್ಥಾನ ಇದ್ರದ್ದು?
10 ಸ್ಥಾನ.
ಏನದು? Very good. ಹಾ, ಇದು ಬಿಡಿ ಸ್ಥಾನಗಳನ್ನು ನಾ ಇಟ್ಟೆವ. ಈಗ ನೀನು ಇದು ಬಿಡಿ ಸ್ಥಾನ ತಿಳಿದಿ, ಈ 10 ಸ್ಥಾನದಾಗ ಇಟ್ಟೆ. ಇಲ್ಲಿ ಬಿಡಿ ಸ್ಥಾನ ಇಟ್ಟಿನಿ, 10 10 ಎಷ್ಟಾಯ್ತು ಕೂಡ್ಸು ಎರಡು?
11.
ಎಷ್ಟಾಯ್ತು? Very good. ಎಷ್ಟು ರೂಪಾಯಿ? 11 ರೂಪಾಯಿ. ನಿಮ್ ಕಲಿಸಿದ ಶಿಕ್ಷಕರ ಹೆಸರೇನು?
ಶಿಕ್ಷಕರ ಹೆಸರು.
MC ಭಾಗಿ. ಹೌದಾ? ಏನು? Very good. ಧನ್ಯವಾದಗಳು ಮೇಡಮ್ ಅವರಿಗೆ ನಿನಗ. ಹಾ, ಬೂದಿಹಾಳ ಶಾಲೆ. Good, very good. ಹಾ, thank you.